45 ದಿವಸ ಮ್ಯಾಲ ಬಂದಂತ ಮರಿ ನಾವು ಸುತ್ತ ಹಾಕಿ ತಿರುಗಾಡ್ಕೋತ ಮುರಿದು ತೆಗಿಬೇಕ್ರಿ. ಎಮ್ಮಿಗಳಿಗೆರೆ ಹಾಕೋಲು, ನಾವು ಆಡುಗಳಿಗೆರೆ ಹಾಕೋಲು. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫುಲ್ ಇಂಟ್ರೆಸ್ಟೆಡ್ ವಿಡಿಯೋ ಐತಿ. ಏನಂತ ಅಂದ್ರೆ ರೀ, ಎರಡನೇ ಕುಳೆ ಕಬ್ಬ ಕಳಿಸಿದ 45ನೇ ದಿವಸಕ್ಕೆ ಏನ್ ಮಾಡಬೇಕು ಅನ್ನೋದು ಈ ವಿಡಿಯೋ ತೋರಿಸ್ಕೊಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬ್ರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಕುಳೆ ಕಬ್ಬ ಕಳಿಸಿದ 45ನೇ ದಿವಸಕ್ಕೆ ಏನ್ ಮಾಡ್ಬೇಕಂದ್ರ ರೀ, ನಾವ ಪೈಲಾನ ಏನ್ ಮಾಡಿರ್ತೇವು, ನಾವ ಕೋಲಿ ಕಡ್ಕೊಂಡಿರುದಿಲ್ಲ, ಅಚಾನಕ್ ಬಿಟ್ಟಿರ್ತೇವು. ಭಾಳ ಹೊಲ ಇರ್ತೈತಿ, ಇಲ್ಲ ಒಂದ್ ಯಾವ್ದಾರ ಕೆಲಸನಾಗ ಇರ್ತೇವು, ಅಚಾನಕ್ ತಪ್ಪಿರ್ತೈತ್ರಿ. ಅದು ಎಂತ ಮರಿ ಅಂತಂದ್ರ, ನಾವು ಕಬ್ಬ ಕಡಿವಿದ್ನಾಗ ಮ್ಯಾಲ ಮ್ಯಾಲ ಇದ್ದ ಮರಿಗಳು ಕಡ್ದಿರ್ತಾರಲ್ಲ, ಆ ಮರಿ ಜಲ್ದಿ ಎದ್ದು ಬಂದಿರ್ತೈತಿ. 45ನೇ ದಿವಸ ಒಳಗೆ ಏನು ಬಂದಂತ ಮರಿಗಳು ಇರ್ತಾರಲ್ಲ, ಅದ್ರಾಗ ಪೈಲ ಪೈಲ ಎದ್ದು ಬಂದಂತ ಮರಿ ಭಾಳ ಉಪ್ಪರಾಗಿರ್ತೈತ್ರಿ. ತೆಳಗ್ ಬಂದಂತ ಮರಿಗೆ ನೆಳ್ಳ ಮಾಡಿರ್ತೈತಿ. ಹಿಂಗಾಗಿ ಬಂದಂತ ಮರಿಗಳ ಸಂಖ್ಯೆ ಸರಿಯಾಗಿ ಬರೋದಿಲ್ಲ, ಮುಂದೆ ಹೋಗಿ ಅವು ಸಾಯ್ತಾವ್ರಿ. ಮ್ಯಾಲಿದ್ದಂತ ಕಬ್ಬ ಅದಕ್ಕೆ ನೆಳ್ಳ ಮಾಡಿ ಬಿಡ್ತೈತ್ರಿ. ಸಿಗುವಂತ ಊಟ, ಗಾಳಿ, ನೀರು ಅದಕ್ಕೆ ಸಿಗುದಿಲ್ಲ. ಇದ್ದ ಕಥಾ ತಿಂದ ಸತ್ ಹೋಗುದೈತಿ, ನಮಗ್ ಇಳುವರಿ ಕೊಡುದಿಲ್ರಿ. ಅದಕ್ಕೆ ಏನ್ ಮಾಡ್ದ ರೈತ ಬಾಂಧವ್ರಿ, ಇದನ್ನ 45ನೇ ದಿವಸಕ್ಕೆ ಗಣಿಕೆ ಕಟ್ಟಿದ ಮ್ಯಾಲಿದ್ದಂತ ಮರಿಗಳೆಲ್ಲ ಏನ್ ಮಾಡಕ್ರಿ, ಮುರಿದು ತಕ್ಕೋಬೇಕು. ಈ ರೀತಿ ಕಬ್ಬ ಹೊಲದಾಗ ಹುಡುಕ್ಯಾಡಿ ಈ ರೀತಿ ಮುರ್ಕೋಬೇಕ್ರಿ. ಯಾಕಂದ್ರೆ ಈಗ 45 ದಿವಸ ಆಗೈತಿ, ಇದ ಗಣಿಕೆ ಗಟ್ಟಿ ಐತ್ರಿ, ಕರೆಕ್ಟಾಗಿ ಮುರು ಬರ್ತೈತಿ. ಇಲ್ಲಿ ನೋಡ್ರಿ ನೀವು ಹೆಂಗ್ ಮುರಿಯಾತನ ನಾನು. ಈ ರೀತಿ ಹಲ್ಲ ಹೊಲ್ದಾಗ ತಿರುಗಾಡಿ ಉದ್ದ ಆದದ್ದು ಉದ್ದ ಆದದ್ದೆಲ್ಲ ಚಂದಂಗೆ ಮುರ್ಕೋಬೇಕ್ರಿ. ಅಂತ ಎಲ್ಲ ತೆಳಗಿನ ಮರಿಗಳು ಏನೈತಿರಲ್ಲ ಸರಿ ಸಮಾನ ಎದ್ದು ಬರ್ತಾವ್ರಿ. ಆಯ್ತಲ್ರಿ ವೀಕ್ಷಕರೇ, ಇಲ್ಲಿ ನೋಡ್ರಿ ನೀವು ಮುರಿತನ ಬಾ ಅಂತ ಹೇಳಿ ಹಂಗ ಮುರಿಯಂಗಿಲ್ರಿ. ಇದನ್ನ ಸ್ವಲ್ಪ ಜಟಕಾ ಕೊಟ್ಟು ಮುರಿಬೇಕ್ರಿ. ಜೋರು ಕೊಟ್ಟು ಮುರಿದ್ರನ ಚಂದಾಗಿ ಮುರಿದೈತ್ರಿ, ಇಲ್ಲಂದ್ರ ಅಲ್ಲೇ ಗಿಜಾಳಿಸ್ತೈತಿ ಅದು. ಇದೆಲ್ಲ ಹೊಲ ನೋಡಿ ಮಾಡಿ ಈ ವಿಡಿಯೋ ಮಾಡೇನ್ರಿ. ನೀವು ತಿರುಗಾಡ್ಕೋತ ಏನು ಮಾಡಬೇಕು, ಸರಿಯಾಗಿ ಬಂದಂಥ ಪೈಲ ಬಂದಂಥ ಮರಿ ಏನತ್ತಾರಲ್ಲ ಮುರಿದು ತಕ್ಕೊಡ್ರಿ. ಕೆಳಗಿದ್ದಂಥ ಮರಿಗಳ ಸಂಖ್ಯೆ ಹೆಚ್ಚಾಗ್ತಾವ್ರಿ. ನಾವು ಔಷಧಿ ಹಿಂದೆ ಹೆಚ್ಚು ಓಡಾಡೋದು ಬೇಕಾಗಿಲ್ಲ. ಒಂದೊಂದು ತಾವದಲ್ಲಿ ನೋಡಿರ್ಬೇಕಾರೆ ನೀವು ಕರೆಕ್ಟ್ ಒಂದ ಮರಿ ಎದ್ದು ಬಂದಿರ್ತೈತಿ. ಅದು 45 ಅಲ್ಲ 60 ದಿವಸ ಆದ್ರೂ ಅದು ಒಂದ ಮರಿ ಇರ್ತೈತಿ. ಅದ ಬೆಳೆಯುವಂಥ ತಾಕತ್ತೆಲ್ಲ ಅದಕ್ಕೆ ಹೋಗ್ತಿರ್ತೈತಿ. ಅದನ್ನ ಜರ ನೀವು ಮುರಿದು ತಕ್ಕೊಂಡಂಗಾದ್ರೆ ಅದಕ್ಕೆ ಬಗಲ್ದ ಸೈಡ್ದಾಗ ಸರಿಯಾದ ಮರಿಗಳು ಒಡೆದು ಬಂದ ನಮಗೆ ಇಳುವರಿ ಕೊಡ್ತಾವ್ರಿ. ನೀವು ಕಬ್ಬ ಕಳಿಸಿದ್ರಿ, ಎಲ್ಲ ನೀವು ಕೆಲಸ ಮಾಡ್ಕೊಂಡಿರಿ, ಏನಾರ ನಿಮ್ಮ ತಪ್ಪು ತಡೆಗಳು ಇದ್ದು ಅಂದ್ರೆ ನೀವು ತಿದ್ಕೊಳ್ರಿ, ಮುಂದೆ ಇಳುವರಿ ಚೆನ್ನಾಗಿ ಬರ್ತೈತ್ರಿ. ಇಲ್ಲಂದ್ರೆ ನೀವು ಇದ್ದಕ್ಕಿದ್ದಂಗೆ ಬಿಟ್ಟು ನೀವು ನೀರು ಹಾಸಿರಿ ಅಂದ್ರೆ ಅದು ಮರಿ ದೊಡ್ಡದಾಗಿ ಬರ್ತೈತಿ, ಮುಂದೆ ನಮಗೆ ಫಲ ಕೊಡುದಿಲ್ಲ, ಅದು ತೆಳಗಿದ್ದ ಮರಿಗಳೆಲ್ಲ ಕೊಂದು ಬಿಡ್ತೈತ್ರಿ. ಅದಕ್ಕಾಗಿ ನಮ್ಮ ಕಬ್ಬ ಯಾವಾಗಲೂ 35,000ದಿಂದ ಹಿಡ್ಕೊಂಡ 40,000 ಕಬ್ಬು ತಕ ನಮ್ಮ ಒಂದು ಎಕರೆದಾಗ ಇರ್ಬೇಕ್ರಿ. ನಾವು ಏನೇ ಕೆಲಸ ಮಾಡಿದ್ರು ಲೆಕ್ಕಪತ್ರ ಇಟ್ಕೊಂಡು ಕೆಲಸ ಮಾಡಿದಾಗ ನಮಗೆ ಇಳುವರಿ ಬರ್ತೈತ್ರಿ. ಬಂದೈತಿಪ್ಪ ಮರಿ ಬಂದೈತಿ, ಭಾಳ ನಮ್ಮ ಮರಿ ಹೊಡೆದೈತಿ ಅಂತ ನಾವು ನೀರು ಹಾಸ್ಕೋತ ಕೂತೀವಿ ಅಂದ್ರೆ ಅದಕ್ಕೆಲ್ಲ ನೀರು ಹಾಸಿ ಗೊಬ್ಬರ ಕೊಟ್ಟ ಉಪಯೋಗ ಇಲ್ರಿ. ನಮಗೆ ಲೆಕ್ಕಪತ್ರ ಮಾಡಿ ನಾವು ಹೊಲ ಕೆಲಸ ಮಾಡ್ಕೊಂಡ್ರೆ ಬುದ್ಧಿತನ ಇಟ್ಕೊಂಡು ಮಾಡ್ರೆ ನಮಗೆ ಇಳುವರಿ ಬರ್ತದ್ರಿ. 40,000 ಕಬ್ಬು ಬಂದಾಗ 40 ಟನ್ ಆಗ್ತದ್ರಿ. ಅದೇ ಎಲ್ಲಾರ 2 ಕೆಜಿ ಆಗಿ ಬತ್ತಂದ್ರೆ 80 ಟನ್ ಕಬ್ಬ ಕೊಡ್ತದ್ರಿ. ನಾವು ಸಿಕ್ಕಾಪಟ್ಟೆ 15, 16, 17 ಮರಿಗಳು ಇಟ್ಕೊಂಡು ನಾವು ದುಡ್ಕೋತಿದ್ವಿ ಅಂದ್ರೆ ನಮಗೆ ಇಳುವರಿ ಬರುದಿಲ್ರಿ. ಅದಕ್ಕೆ ಒಂದು ಗಾಡಿಗೆ 8, 10 ಮರಿ ಇದ್ರ ಸಾಕ್ರಿ, ನಮಗೆ ಸರಿಯಾದ ಇಳುವರಿ ಕೊಡ್ತೈತಿ. ಅದಕ್ಕೆ ಎಲ್ಲಾರ ನಿಮಗೆ ಹೆಚ್ಚಿನ ಸಂಖ್ಯೆದಾಗ ಎಲ್ಲಾರ ಮರಿಗಳ ಸಂಖ್ಯೆ ಇದ್ರೆ ನಿಮಗೆ ಕಣ್ಣಿ ಕಾಣ್ರ ಮುರಿದು ತಕ್ಕೋರಿ, ನಿಮ್ಮ ಹೊಲದಾಗ ಲೆಕ್ಕಪತ್ರ ಇಟ್ಕೊಂಡು ದುಡೀರಿ, ಮುಂದೋಗಿ ಇಳುವರಿ ನೀವು ತೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಯಾರಿಗ್ಯಾರು ಈ ವಿಡಿಯೋ ಲೈಕ್ ಆಗಿತ್ತಂದ್ರೆ ನೀವು ಕೆಲಸನೂ ಮಾಡ್ಕೋರಿ, ನನಗೊಂದು ಲೈಕು ಕೊಡ್ರಿ, ಮುಂದೆ ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.